ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಕುಚಲಕ್ಕಿ ಹಾಗೂ ಬೆಳ್ತಿಕೆಯಿಂದ ಮಾಡುವಂತಹ ಮೂರು ವಿಧ ವಿಧದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಮುಕ್ಕಾಲು ಕಪ್ನಷ್ಟು ಕುಚಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಮುಕ್ಕಾಲು ಕಪ್ಪಿಗೆ ಕಾಲು ಕಪ್ಪಿನಷ್ಟು ಬೆಳ್ತಿಕೆ ಅಕ್ಕಿಯನ್ನು ತೆಗೆದುಕೊಳ್ಳುವ. ಈಗ ಇದನ್ನು ಚೆನ್ನಾಗಿ ಮೂರ್ನಾಲ್ಕು ನೀರು ತೊಳೆದು ನೆನೆ ಹಾಕಬೇಕು. ಐದು ಗಂಟೆಯಷ್ಟಾದರೂ ಇದನ್ನು ನೆನೆ ಹಾಕ್ಕೊಳ್ಳಿ. ನೋಡಿ, ಇದು ನೆನೆದು ಚೆನ್ನಾಗಿ ಬಂದಿದೆ. ಇದಕ್ಕೆ ಈಗ ಅರ್ಧ ಕಪ್ನಷ್ಟು ತುರಿಯನ್ನು ಹಾಕಿ ನಾನು ಕಡಿತಾ ಇದ್ದೇನೆ. ಮಿಕ್ಸಿಯಲ್ಲಿ ಹಾಕಿ ನುಣ್ಣನೆ ರುಬ್ಬಿ ಕಾವಲಿಯಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ, ಮೆಂತೆ, ಉದ್ದಿನಬೇಳೆ ಇಷ್ಟನ್ನು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅಕ್ಕಿ ಹಾಗೂ ತುರಿಯನ್ನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಒಂದು ಅಕ್ಕಿಯ ಮೂರ್ನಾಲ್ಕು ಹುಡಿ ಮಾಡಿದರೆ ಆಯಿತು. ಮೂರ್ನಾಲ್ಕು ಕಪ್ನಷ್ಟು ನೀರು ಕೂಡ ಹಾಕಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೆಂದಿದೆ. ಈಗ ಸಣ್ಣ ಸಣ್ಣ ಉಂಡೆ ಕಟ್ಟಿ ಇಡುವ. ಇದರೊಟ್ಟಿಗೆ ತಿನ್ನಲಿಕ್ಕೆ ಒಂದು ಖಾರವಾದ ಈರುಳ್ಳಿ ಗೊಜ್ಜನ್ನು ರೆಡಿ ಮಾಡುವ. ಸಣ್ಣ ತುಂಡು ಹುಳಿಯನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿ ಇದನ್ನು ತೆಳು ಮಾಡಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಅದಕ್ಕೆ ಮೆಣಸಿನ ಹುಡಿ ಹಾಕಿ ಒಗ್ಗರಣೆ ಕೊಡಿ. ಒಂದು ಸಣ್ಣ ಈರುಳ್ಳಿಯನ್ನು ಹೆಚ್ಚಿ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಈರುಳ್ಳಿ ಗೊಜ್ಜು ರೆಡಿ. ಇದು ಪುಂಡಿಯೊಟ್ಟಿಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ನೋಡಿ, ಇಪ್ಪತ್ತು ನಿಮಿಷ ಹಬೆಯಲ್ಲಿ ಬೇಯಿಸಿ ಈಗ ಪುಂಡಿ ಕೂಡ ರೆಡಿಯಾಗಿದೆ. ಈ ಪುಂಡಿಯೊಟ್ಟಿಗೆ ತಿನ್ನಲಿಕ್ಕೆ ಬೆಲ್ಲದ ಪಾಕ ಕೂಡ ಚೆನ್ನಾಗಾಗ್ತದೆ. ಹೆಚ್ಚಾಗಿ ಮಕ್ಕಳು ಬೆಲ್ಲದ ಪಾಕ ಹಾಕಿ ಪುಂಡಿ ತಿಂತಾರೆ. ಇನ್ನೊಂದು ಸಾಂಬಾರು ಸಾಂಬಾರು ಕೂಡ ಚೆನ್ನಾಗಿರ್ತದೆ. ನಿಮಗೆ ಯಾವುದು ಇಷ್ಟ ಎಂಬುದು ನೋಡ್ಕೊಳ್ಳಿ, ಅದನ್ನೇ ಮಾಡಿ. ನೋಡಿ, ನಾನು ಇದರಲ್ಲಿ ಬೆಲ್ಲದ ಪಾಕ, ಈರುಳ್ಳಿ ಗೊಜ್ಜು ಹಾಗೂ ಸಾಂಬಾರು ಕೂಡ ಮಾಡಿದ್ದೇನೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಕುಚಲಕ್ಕಿಯ ಪುಂಡಿ ಯಾವ ರೀತಿ ಆಗಿದೆ ಎಂಬುದಾಗಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸುರೈ ಉಕ್ಕಡೆ ಪೋಳೋ ಬೆಳ್ತಿಗೆ ಹಾಕು ಕುಚಲಕ್ಕಿ ಹಾಕಿ ದೋಸೆ. ನೋಡಿ, ಮುಕ್ಕಾಲು ಕಪ್ನಷ್ಟು ಕುಚಲಕ್ಕಿ, ಕಾಲು ಕಪ್ನಷ್ಟು ಬೆಳ್ತಿಗೆ, ಇಷ್ಟನ್ನು ಚೆನ್ನಾಗಿ ಮೂರ್ನಾಲ್ಕು ನೀರು ತೊಳೆದು ನಾಲ್ಕು ಗಂಟೆ ಆದರೂ ನೆನೆಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ನೆನೆದಿದೆ. ಇದಕ್ಕೆ ಒಂದು ಮುಷ್ಟಿಯಷ್ಟು ತೆಂಗಿನ ತುರಿ ಹಾಕಿ ನಯವಾಗಿ ರುಬ್ಬಿ ತೆಗೆಯುವ. ನೋಡಿ, ಈಗ ಹಿಟ್ಟು ರೆಡಿಯಾಯಿತು. ಈಗ ಇದರಿಂದ ದೋಸೆ ತೆಗೆದ್ರೆ ಆಯಿತು. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ.
ಎರಡೂ ಬದಿ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಕಾಯಿಸಿ ತೆಗೆಯುವ. ನೋಡಿ, ದೋಸೆ ರೆಡಿಯಾಗಿದೆ. ಇದಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ಜೊತೆ ಇದು ತಿಂದರೆ ತುಂಬ ರುಚಿಯಾಗ್ತದೆ. ಇದಕ್ಕೆ ನಾನು ಬೆಲ್ಲದ ಪಾಕ ಮಾಡಿದ್ದೇನೆ. ಉಪ್ಪಿನಕಾಯಿ ಜೊತೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೂರನೇ ರೆಸಿಪಿ ಸುರೈ ಉಕ್ಕಡೆ ಶೆವೈ. ಬೆಳ್ತಿಗೆ ಕುಚಲಕ್ಕಿ ಹಾಕಿ ಸೇಮಿಗೆ ಯಾವ ರೀತಿ ಮಾಡೋದು ನೋಡುವ. ಮೂರು ಕಪ್ನಷ್ಟು ಬೆಳ್ತಿಗೆಗೆ ಒಂದು ಕಪ್ನಷ್ಟು ಕುಚಲಕ್ಕಿಯನ್ನು ಹಾಕಿ ಚೆನ್ನಾಗಿ ತೊಳೆದು ನಾನು ನೆನೆ ಹಾಕಿದ್ದೇನೆ. ಐದು ಗಂಟೆ ಆದರೂ ನೆನೆ ಹಾಕ್ಕೊಳ್ಳಿ. ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ನಯವಾಗಿ ರುಬ್ಬುವ. ರುಬ್ಬುವಾಗ ತುಂಬ ಜಾಸ್ತಿ ನೀರೇನು ಹಾಕ್ಕೊಳ್ಳೋದು ಬೇಡ. ನೋಡಿ, ಇದೊಂದು ಕಾವಲಿಗೆ ಹಾಕ್ಕೊಂಡು ನಾನು ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಇದನ್ನು ಈಗ ಚೆನ್ನಾಗಿ ಬೇಯಿಸುವ. ಕೈ ಬಿಡದೆ ನೀವು ಇದನ್ನು ಬೇಯಿಸಬೇಕಾಗ್ತದೆ, ಇಲ್ಲಾಂದರೆ ಅಡಿತಾಗ್ತದೆ. ಅದಕ್ಕಾಗಿ ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಗಟ್ಟಿಯಾಗಿ ಇದನ್ನು ಕಲಿಸಿ ಬೇಯಿಸಿ ಮುದ್ದೆ ಮಾಡುವ. ನೋಡಿ, ಆರಿದ ನಂತರ ಇದರಿಂದ ಸಣ್ಣ ಸಣ್ಣ ಉಂಡೆಗಳನ್ನು ನಾವು ಮಾಡಿ ಇಡಬೇಕಾಗ್ತದೆ ಈ ಥರ. ಇದನ್ನು ಈಗ ಹಬೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಷ್ಟು ಬೇಯಿಸಿದರೆ ಆಯಿತು. ರುಚಿ ರುಚಿಯಾದ ಸೇಮಿಗೆ ರೆಡಿ. ಇದಕ್ಕೊಂದು ಖರವಾದ ರುಚಿಯಾದ ಒಂದು ಕರಿ ಮಾಡುವ. ಒಂದು ಬಟಾಟೆಯನ್ನು ಸಣ್ಣ ಸಣ್ಣ ಹೆಚ್ಚಿ ನಾನು ಬೇಯಿಸಲಿಕ್ಕಿಟ್ಟಿದ್ದೇನೆ. ಮಸಾಲೆಗೆ ಸ್ವಲ್ಪ ತುರಿ, ಒಣಮೆಣಸು, ಇಂಗು ಹಾಗೂ ಹುಳಿ ಇಷ್ಟನ್ನು ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿ ತೆಗೆಯುವ. ಬಟಾಟೆ ಬೆಂದ ಮೇಲೆ ಇದಕ್ಕೆ ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸರಿ ಒಂದು ಕುದಿ ಬಂದ ನಂತರ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದರೆ ಕರಿ ರೆಡಿ.
ಮೂರು ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಇದರಲ್ಲಿ ನಿಮ್ಮದು ಯಾವ ರೆಸಿಪಿ ಫೇವ್ರೇಟ್ ಎಂಬುದಾಗಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗೂ ಇನ್ನೂ ಹೆಚ್ಚು ಹೊಸ ರೆಸಿಪಿಗೋಸ್ಕರ not just ಸ್ಪೈಸಸನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ರೆಸಿಪೀಸನ್ನು ಶೇರ್ ಮಾಡಲು ಮಾತ್ರ ಮರೆಯದಿರಿ. ಸಾಂಬಾರು ಕೂಡ ಮಾಡಿದ್ದೆ. ಸಾಂಬಾರು ಹುಡಿಯನ್ನು ನಾನೇ ಮಾಡಿದ್ದು. ರೆಸಿಪಿಯನ್ನು ಬರುವ ವಿಡಿಯೋಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಎಲ್ರಿಗೂ ವಂದನೆಗಳು.